ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿಯನ್ನು ದುರ್ಬಳಕೆ ಮಾಡಿದಂತ ವೀರೇಂದ್ರ ಹೆಗ್ಡೆ ಅಂತ ಅಯೋಗ್ಯರ ಹೆಗ್ಗಡೆ ಮತ್ತು ಹೆಗ್ಗಡೆ ಕುಟುಂಬ, ಅವರ ವಿರುದ್ಧ ಮಾತ್ರ ನಮ್ಮ ಆಕ್ರೋಶ. ನಮ್ಮ ಆ ಹೋರಾಟಗಳು ಏನು ಜೈನ ಧರ್ಮದ ವಿರುದ್ಧ ಖಂಡಿತವಾಗಿ ಅಲ್ವೇ ಅಲ್ಲ. ನಾವು ಅದೇ ಗಣೇಶೋತ್ಸವದಲ್ಲಿ ಅತಿಥಿಯಾಗಿ ಕರೆದು ಅವನನ್ನ ವೇದಿಕೆಯಲ್ಲಿ ಕೂರಿಸಿ ಅವನಿಗೆ ಕೇಸರಿ ಸಾಲ ಹಾಕಿ ಸನ್ಮಾನ ಮಾಡಿ ಅವನಿಂದ ಮಾತಾಡಿ, ಅವನು ಆವಾಗ ಮಾತಾಡಿದಾನೆ ಅಂತ ಹೇಳಿದ್ರೆ, ಮಹೇಶ್ ಶೆಟ್ಟರ್ ಅಂತ ಒಬ್ಬ ಒಳ್ಳೆಯ ವ್ಯಕ್ತಿ, ಧರ್ಮಪರವಾದಂತ ವ್ಯಕ್ತಿ ನಾನು ಬೇರೆ ಎಲ್ಲೂ ನೋಡಿಲ್ಲ. ಒಂದು ಹಿಂದೂ ಒಂದು ನಿಜವಾದ ಕೇಸರಿಗೆ ಅರ್ಥ ಕೊಡುವಂತಿದ್ರೆ ಅದು ಈ ಗಣೇಶೋತ್ಸವದಲ್ಲಿ ಅಂತ ಹೇಳಿ ಹೋದಂತ ಒಬ್ಬ ಅಯೋಗ್ಯ. ಇದೇ ಈ ಯಾರು ಅಭಯಚಂದ್ರ ಜೈನ ಅನ್ನುವಂತ ವ್ಯಕ್ತಿಯ ಚಿತಾವಣೆಯಲ್ಲಿ ನಡೆದಂತ ಕೊಲೆ ಅಂತ ಅಲ್ಲಿ ಇಡೀ ಜಗತ್ತಿಗೆ ಗೊತ್ತಿರುವಂತ ವಿಚಾರ. ಜೈನ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ನೀನು ಅಪ್ಪನಿಗೆ ಹುಟ್ಟಿದ್ರೆ, ನಿನ್ಗೆ ತಾಕತ್ತಿದ್ರೆ, ನೀನು ಗಂಡಸೆಯಾಗಿದ್ರೆ, ನೀನು ತಿಮರೋಡಿಗೆ ಒಂದು ಮಹೇಶ್ ಅಣ್ಣನ ಕಾಲರ್ ಪಟ್ಟಿ ಹಿಡಿದು ಎಳ್ಕೊಂಡು ಹೋಗುವಂತದನ್ನು ನಾನು ನೋಡ್ಬೇಕು.
ತಾಕತ್ತಿದ್ರೆ ಡಬಲ್ ಮರ್ಡರ್ ಕೇಸ್ ಆಯ್ತು. ಇವರು ಅಹಿಂಸೆ ಅಹಿಂಸೆ ಅಂತ ಹೇಳ್ತಾರಲ್ಲ, ಇವರಿಗೆ ತಾಕತ್ತಿದ್ರೆ ಹೋಗಿ ವೀರೇಂದ್ರ ಮತ್ತು ಹರ್ಷೇಂದ್ರನ ಕಾಲರ್ ಪಟ್ಟಿ ಹಿಡಿದು ಕೇಳಲಿ, ನಾವು ಜೈನರು, ನಾವ್ ಯಾಕೆ ಅಹಿಂಸೆ ಮಾಡ್ಬೇಕು ಅಂತ. ಇವರು ಮರ್ಡರ್ ಮಾಡಿದಾರಲ್ಲಿ, ಡಬಲ್ ಮರ್ಡರ್ ಆಗಿದೆ, ಸೌಜನ್ಯ ಕೇಸ್ ಆಗಿದೆ, ತುಂಬಾ ನಾಲ್ಕುನೂರ ಅರವತ್ತೆರಡು ಕೇಸ್ ಆಗಿದೆ. ಇವರಿಗೆ ತಾಕತ್ತಿದ್ರೆ ಹೋಗಿ ಕೇಳಲಿ ಕಾಲರ್ ಪಟ್ಟಿ ಹಿಡಿದು ವೀರೇಂದ್ರನಿಗೆ ಮತ್ತು ಹರ್ಷೇಂದ್ರನಿಗೆ.
ಪನ್ಪುನ ಸಂಸ್ಥೆ ಒಂಜಿ ಉಂಡು S K D R D P. ಐಕ್ವಾ licence ಉಂಡು, ಆರ್ ಬಿ I licence ಉಂಡು, ಐಕ್ ದಾಲ ಇಜ್ಜಾತ. ಐತ ಅಕಲ್ ಲೈಸೆನ್ಸ್ ಮನ್ಪಡ ಅವೆನ್ ಕೇನಡ್ ಫಸ್ಟ್ ಮೊಕುಲು. ಎಂಕ್ಲ ರಾಷ್ಟ್ರೀಯ ಹಿಂದೂ ಜಾಗರಣ ಬಗ್ಗೆ ಪಾತೆರ್ನ ಅಗತ್ಯನೇ ಇಜ್ಜಿ ಮೊಕ್ಲೆಗ್. ಮೊಕುಲು ವಾ ನಾಯಿಲು ಪಾತೆರ್ನ ಮೊಕುಲು ಬ್ಯಾವರ್ಸಿಲು ಮೊಕುಲು. ಆಯುರಿ ಪನ್ಪೆ ಪುಷ್ಪರಾಜ್ ಜೈನ್ ಪಂಡುದು ಇಲ್ಲುದುಲೈ ಪೊಗ್ಗುದು ಮೂಜಿಗಾಸ ರಂಡೆ ಮಗೆ ಬರಡೈ ಈ ಇಲ್ಲಡೆ ಬತ್ತದು ಪೊಗ್ಗು ಒಂದು ತಿಮರೋಡಿ ಬತ್ತದು ಅಣ್ಣನ ಒಯ್ತು ತೂವಡೆ ಆ ತಾಕತ್ತಿನ ಅಮ್ಮ ಪುಟ್ಟುದು ಆ ಬ್ಯಾವರ್ಸೈ ಬರೋಡೆ.
ನಿನ್ನೆ ಆ, ದಿನಾಂಕ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಹದಿನಾಲ್ಕರ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜೈನ ಧರ್ಮದ ಒಂದಷ್ಟು ಬೆರಳೆಣಿಕೆಯ ಜನಗಳು ಟೌನ್ ಹಾಲಿನ ಮುಂದೆ ಜೈ ಇಡೀ ಜೈನ ಜೈನ ಸಮುದಾಯ ಅಥವಾ ಜೈನ ಧರ್ಮ ನಮ್ಮ ಜೊತೆ ಇದೆ ಅನ್ನುವಂಥದ್ದನ್ನ ಆ, ಬಿಂಬಿಸಿ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಬಗ್ಗೆ ಅವಹೇಳನಕಾರಿ ಮತ್ತು ಆ, ಕೇವಲವಾಗಿ ನಿಂದಿಸುವಂತ ಪ್ರಯತ್ನ ಮಾಡಿದ್ದಾರೆ. ಬಹುಶಃ ಈ ಒಂದು ಏನು ಮಹೇಶ್ ಶೆಟ್ಟರನ್ನು ಪ್ರಶ್ನೆ ಮಾಡುದಲ್ಲ, ನೀವು ನೇರವಾಗಿ ವೀರೇಂದ್ರ ಹೆಗ್ಡೆಯನ್ನ ಪ್ರಶ್ನೆ ಮಾಡಬೇಕು. ಯಾಕೆ ವೀರೇಂದ್ರ ಹೆಗ್ಡೆಯನ್ನ ಪ್ರಶ್ನೆ ಮಾಡಬೇಕು ಅಂತ ಹೇಳಿದ್ರೆ, ಜೈನರನ್ನು, ಜೈನ ಧರ್ಮವನ್ನು ಮತ್ತು ಜೈನ ಜ- ಧರ್ಮೀಯ ವ್ಯಕ್ತಿಗಳನ್ನು ಮತ್ತು ಹಿಂದೂ ಧರ್ಮವನ್ನ ಬೇರ್ಪಡಿಸಿದ್ರಲ್ಲಿ ಮೊದಲಿಗ ಇದ್ರೆ ಅದು ವೀರೇಂದ್ರ ಹೆಗ್ಡೆ. ಹಾಗಾಗಿ ನೀವು ಪ್ರಶ್ನೆ ಮಾಡುದಾದ್ರೆ ವೀರೇಂದ್ರ ಹೆಗ್ಡೆಯನ್ನೇ ಪ್ರಶ್ನೆ ಮಾಡಬೇಕು. ಯಾಕೆ ಅಂತ ಕೇಳಿದ್ರೆ, ಐವತ್ತು ವರ್ಷದ ಹಿಂದೆ ನಾವು ಇವತ್ತಿನವರೆಗೂ ಅತ್ಯಂತ ಪವಿತ್ರವಾದ ಪುಣ್ಯಕ್ಷೇತ್ರ, ಆ, ಇಡೀ ಕರ್ನಾಟಕಕ್ಕೆ ಒಂದು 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 ಒಳ್ಳೆಯ ಕ್ಷೇತ್ರ, ಆನೆ ಪ್ರಮಾಣ ಅಥವಾ ನ್ಯಾಯದೇವತೆ ಇರುವಂತಹ ಅಣ್ಣಪ್ಪ ಸ್ವಾಮಿ, ಆ, ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಂತ ನಂಬಿದ್ದಂತಹ ಧರ್ಮಸ್ಥಳವನ್ನ ಇವರು ಹಿಂದೂಗಳ ದೇವಸ್ಥಾನವೇ ಅಲ್ಲ, ಹಿಂದೂಗಳಿಗೆ ಯಾವುದೇ ರೀತಿಯ ಹಕ್ಕಿಲ್ಲ ಮತ್ತು ಇದು ಜೈನರ ಒಂದು ಸಂಸ್ಥೆ ಅಂತ ಅಫಿಡವಿಟ್ ಕೊಟ್ಟು ಲಿಖಿತ ರೂಪದಲ್ಲಿ ಸ್ಟಾಂಪ್ ಪೇಪರ್ ಅಲ್ಲಿ ಅಫಿಡವಿಟ್ ಅನ್ನು ಸುಪ್ರೀಂ ಕೋರ್ಟಿಗೆ ಕೊಟ್ಟಂತ ಒಬ್ಬ ದುಷ್ಟ ಇದ್ರೆ ಅದು ವೀರೇಂದ್ರ ಹೆಗ್ಡೆ. ನೀವು ಪ್ರಶ್ನೆ ಮಾಡಬೇಕಾಗಿದ್ದು ವೀರೇಂದ್ರ ಹೆಗ್ಡೆಯನ್ನೇ, ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಅಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಹೇಳಿದ್ದು, ಅವರು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಯಾಕೆ ಅಂತ ಕೇಳಿದ್ರೆ, ಧರ್ಮದ ಕೆಲಸ ಮಾಡುವಾಗ ಯ- ಎಲ್ ಏನು ನೇರ ನೇರ ಮಾತಾಡಬೇಕು, ಸತ್ಯವನ್ನೇ ಮಾತಾಡಬೇಕು. ಮಹೇಶ್ ಶೆಟ್ಟರು ಮಾತಾಡಿದ್ರಲ್ಲಿ ಯಾವುದೇ ರೀತಿಯ ಆದಂತ ತಪ್ಪು ಇಲ್ಲ ಅಂತ ನನ್ನ ಭಾವನೆ. ಯಾಕೆ ಅಂತ ಹೇಳಿದ್ರೆ, ಬಹಳ ಬಹಳ ದೊಡ್ಡ ಅಪರಾಧ, ಅನ್ಯಾಯ ಮಾಡಿದ್ದು ವೀರೇಂದ್ರ ಹೆಗ್ಡೆ. ವೀರೇಂದ್ರ ಹೆಗ್ಡೆಯನ್ನ ಪ್ರಶ್ನೆ ಮಾಡುವ ಬದಲು ನೀವು ಮಹೇಶ್ ಶೆಟ್ಟರನ್ನು, ರಾಷ್ಟ್ರೀಯ ಹಿಂದೂ ಜಾಗರಣ ಪ್ರಶ್ನೆ ಮಾಡ್ತೀರಿ ಅಂತ ಹೇಳಿದ್ರೆ ನಿಮ್ಮ ಮೂರ್ಖತನದ ಪರಮಾವಧಿ. ಬಹುಶಃ ಆ ಎಷ್ಟೋ ವರ್ಷಗಳಿಂದ, ಇಪ್ಪತ್ತ ಏಳು ವರ್ಷಗಳಿಂದ ಗಣೇಶೋತ್ಸವವನ್ನು ಆಚರಿಸಿಕೊಂಡು ಬಂದಿದ್ದೇವೆ ನಾವು. ನಾವು ಇಲ್ಲಿಯವರೆಗೂ ಕೂಡ ಎಷ್ಟು ಎಷ್ಟು ವರ್ಷಗಳಿಂದ ಧರ್ಮದ ಕೆಲಸಗಳನ್ನ ಸಂಘಟನೆಯನ್ನ ಮಾಡ್ತಾ ಬಂದಿದ್ದೇವೆ, ಎಲ್ಲ ಧರ್ಮವನ್ನ ಗೌರವಿಸಿದ್ದೇವೆ ಮತ್ತು ಸಮಾನ ದೃಷ್ಟಿಯಿಂದ ನೋಡಿದ್ದೇವೆ. ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಏನು ಗಣೇಶೋತ್ಸವದಲ್ಲಿ ಆ ವೇದಿಕೆಯಲ್ಲಿ ಧರ್ಮದ ವಿಚಾರ ಮಾತಾಡ್ಬೇಕಿತ್ತು, ಅದು ಇದು ಅಂತ ಹೇಳುವಂತ ಅಯೋಗ್ಯರೇ, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಗಣೇಶೋತ್ಸವದಲ್ಲಿ ಒಬ್ಬ ಜೈನ ಧರ್ಮೀಯ ವ್ಯಕ್ತಿಯನ್ನು ಕೂಡ ಅಧ್ಯಕ್ಷ ಮಾಡಿ ಸಮಾನತೆಯನ್ನು ಸಾರಿದಂತ ಒಂದು ಸಂಘಟನೆ ಇದ್ರೆ ಅದು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ. ನಾವು ಎಲ್ಲರನ್ನು ಗೌರವಿಸಿದ್ದೇವೆ, ಎಲ್ಲ ಸಮುದಾಯವರಿಗೂ ಅವರನ್ನು ಒಟ್ಟಿಗೆ ಸೇರಿಸಿಕೊಂಡು ನಾವು ಧರ್ಮದ ಕಾರ್ಯಗಳನ್ನು ಮಾಡಿದ್ದೇವೆ. ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದ್ದೇವೆ. ಹಾಗಾಗಿ ನೀವು ಏನಾದ್ರೂ ಈ ಬಾಲ ಬಿಚ್ಚುವಂತ ಕೆಲಸ ಮಾಡಿದ್ರೆ ಸುಮ್ಮನೆ ವಿನಾಕಾರಣ ನಾವು ಮತ್ತು ಇಡೀ ಹಿಂದೂ ಸಮಸ್ತ ಹಿಂದೂ ಸಮಾಜ ಮತ್ತು ಜೈನ ಧರ್ಮದ ವ್ಯಕ್ತಿಗಳು ಅನ್ಯೋನ್ಯತೆಯಿಂದ ಪರಸ್ಪರವಾಗಿ ಸಹೋದರತೆಯಿಂದ ನಾವು ಇವತ್ತಿಗೂ ಇದ್ದೇವೆ. ಇಡೀ ಒಂದು ವೀರೇಂದ್ರ ಹೆಗ್ಗಡೆ ಮತ್ತು ಅವರ ಕುಟುಂಬ ಮಾಡಿರತಕ್ಕಂತ ಅನ್ಯಾಯ ಅನಾಚಾರಗಳನ್ನ ಪ್ರಶ್ನೆ ಮಾಡಿದ್ರೆ ಅದೇ ವ್ಯಕ್ತಿಗಳು ಇನ್ನು ಏನು ಜೈನ ಧರ್ಮವರನ್ನು ಹಿಂದೂ ಧರ್ಮದ ವಿರುದ್ಧ ಎತ್ತಿ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾರೇ ಇದ್ರೂ ಕೂಡ ನೀವು ಪ್ರಶ್ನೆ ಮಾಡಬೇಕು ಧರ್ಮಸ್ಥಳದಲ್ಲಿರುವಂತ ವ್ಯಾಪಾರಿಗಳನ್ನ, ಧರ್ಮೋದ್ಯಮಿಗಳನ್ನ. ಇಲ್ಲಿಯವರೆಗೂ ಕೂಡ ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮದ ವ್ಯಕ್ತಿಗಳಿಗೆ ಅನ್ಯಾಯ ಮಾಡಿದ್ರಲ್ಲಿ ಮೊದಲಿಗರು ಅಂತ ಹೇಳಿದ್ರೆ ಧರ್ಮಸ್ಥಳದ ಏನು ಹೆಗ್ಗಡೆ ಮತ್ತು ಹೆಗ್ಗಡೆ ಕುಟುಂಬ, ಅವರ ವಿರುದ್ಧ ಮಾತ್ರ ನಮ್ಮ ಆಕ್ರೋಶ. ನಮ್ಮ ಆ ಹೋರಾಟಗಳು ಏನು ಜೈನ ಧರ್ಮದ ವಿರುದ್ಧ ಖಂಡಿತವಾಗಿ ಅಲ್ವೇ ಅಲ್ಲ. ಅವರನ್ನು ನಾವು ಸಹೋದರರಂತೆ ಕಾಣಿದ್ದೇವೆ, ಕಾಣ್ತಾ ಇದ್ದೇವೆ, ಮುಂದೆಯೂ ಅದೇ ರೀತಿಯಲ್ಲಿ ಗೌರವಿಸ್ತೇವೆ. ನಮ್ಮ ಆಕ್ರೋಶ ಇರುವಂತದ್ದು ವೀರೇಂದ್ರ ಹೆಗ್ಗಡೆ ಮತ್ತು ಅವರ ಆ ಯಾರು ಕುಟುಂಬದವರಿಗೆ. ಯಾಕೆ ಅಂತ ಕೇಳಿದ್ರೆ, ಹನ್ನೆರಡು ವರ್ಷದ ಹಿಂದೆ ಅಲ್ಲಿ ನಾರಾಯಣ ಸಪಲ್ಯ ಮತ್ತು ಯಮುನಾ ಆ, ಅನ್ನುವಂತ ಜೋಡಿ ಕೊಲೆ ಮಾಡಿದ್ರು. ಆ ಜೋಡಿ ಕೊಲೆ ಮಾಡಿದಂತ ನಾರಾಯಣ ಸಪಲ್ಯರ ಹೆಂಡತಿ ಸುಂದರಿ ಅವರು ಕಂಪ್ಲೇಂಟ್ ಕೊಡ್ತಾರೆ. ಯಾರ ವಿರುದ್ಧ? ವೀರೇಂದ್ರ ಹೆಗ್ಗಡೆಯವರು ಮತ್ತು ಹರ್ಷೇಂದ್ರನ ಗುರು ಹರ್ಷೇಂದ್ರನ ವಿರುದ್ಧ ಕಂಪ್ಲೇಂಟ್ ಕೊಟ್ರೆ ಆ ಕಂಪ್ಲೇಂಟ್ ಅನ್ನು ತಗೊಳ್ಳಿಲ್ಲ. ಇಡೀ ಏನು ಕಳೆದ ಒಂದು ಹತ್ತು ಹದಿನೈದು ವರ್ಷಗಳಿಂದ ಅಲ್ಲಿ ಅಸಹಜ ಸಾವುಗಳು ನಾನೂರ ಐವತ್ತಕ್ಕೂ ಹೆಚ್ಚು ಅಸಹಜ ಸಾವುಗಳಾಗಿದೆ. ಅದೆಲ್ಲವೂ ಕೂಡ ಹಿಂದೂಗಳದ್ದೇ ಆಗಿದೆ. ಜೈನದ ಇವತ್ತೇನು ಮೊನ್ನೆ ಅಲ್ಲಿ ಟೌನ್ ಹಾಲ್ ಅಲ್ಲಿ ಒಂದಷ್ಟು ಜನ ಬೆರಳೆಣಿಕೆಯ ವ್ಯಕ್ತಿಗಳು ನಿಂತ್ಕೊಂಡು ಮಹೇಶ್ ಶೆಟ್ಟರನ್ನು ಮತ್ತು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯನ್ನು ಪ್ರಶ್ನೆ ಮಾಡುವಂತ ವ್ಯಕ್ತಿಗಳು ನೇರವಾಗಿ ಅಲ್ಲಿ ಹೋಗಿ ಪ್ರಶ್ನೆ ಮಾಡಿ, ನಾವು ಅಹಿಂಸಾವಾದಿಗಳು, ನಾವು ನಮ್ಮ ಕಡೆಯಿಂದ ಈ ರೀತಿಯ ಹಿಂಸೆಗಳಾಗ್ತದೆ, ಇದನ್ನು ಯಾಕೆ ಮಾಡ್ತಾ ಇದ್ದೀರಿ, ನಮಗೆ ಇಡೀ ಸಮುದಾಯಕ್ಕೆ ಅದು ಅವಮಾನ, ಧರ್ಮದ ಒಂದು ವಿಚಾರಧಾರೆ ನಮ್ಮದು ಶಾಂತಿಯ ಸಂಕೇತ, ಶಾಂತಿಯನ್ನು ಪ್ರತಿಪಾದನೆ ಮಾಡುವಂತ ಒಂದು ಜೈನ ಧರ್ಮ, ಅದರಲ್ಲಿ ನೀವುಗಳು ಇಂಥ ಅನ್ಯಾಯಗಳನ್ನ ಮಾಡ್ತಾ ಇದ್ದೀರಿ ಇಡೀ ಸಮುದಾಯಕ್ಕೆ, ಸಮಾಜಕ್ಕೆ, ಇದನ್ನು ನಿಲ್ಲಿಸಿ ಅಂತ ಪ್ರಶ್ನೆ ಅವರನ್ನು ಮಾಡ್ಬೇಕು. ಮಹೇಶ್ ಶೆಟ್ಟರನ್ನು ಪ್ರಶ್ನೆ ಮಾಡುದಲ್ಲ, ಅಥವಾ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯನ್ನು ಪ್ರಶ್ನೆ ಮಾಡುದಲ್ಲ. ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಗೆ ಯಾವುದೇ ರೀತಿಯ ಅದು ಅಧಿಕೃತ ಸಂಘಟನೆ ಅಲ್ಲ, ಅಥವಾ ಅದಕ್ಕೆ ಅದು ಏನು ಆ ಸಮಾಜದಲ್ಲಿ ಗಲಭೆ ಎಬ್ಬಿಸುವಂತಹ ಸಂಘಟನೆ ಅಂತ ಹೇಳ್ ಹೇಳ್ತಾರೆ. ದುರುಳರೆ, ನೀವು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಅಲ್ಲ, ರಾಷ್ಟ್ರೀಯ ಸ್ವಯಂ ಸೇವಾ ಸಂಘಟನೆಯು ಕೂಡ ಅಧಿಕೃತವಾದ ಸಂಘಟನೆ ಅಲ್ಲ. ಅದಕ್ಕೆ ಯಾವುದೇ ರೀತಿಯ ದಾಖಲೆಗಳು ಅಥವಾ ಬೇರೆ ಹಿಂದೂ ಸಂಘಟನೆಗಳಿಗೂ ಕೂಡ ಯಾವುದೇ ರೀತಿಯಾದಂತಹ ಅಧಿಕೃತವಾಗಿ ನಮೂದಿಸಿ ಅಥವಾ ಆ ಸರ್ಕಾರಿ ದಾಖಲೆಗಳ ಮುಖಾಂತರ ಇರುವಂತ ಸಂಘಟನೆ ಅಲ್ಲ. ಅದು ಧರ್ಮದ ಪರವಾಗಿರುವಂತದ್ದು, ಧರ್ಮದ ವಿಚಾರಧಾರೆಯನ್ನ ಆ ಯಾರು ಒಪ್ಕೊಂಡು ಬರ್ತಾರೆ ಅವರನ್ನೆಲ್ಲರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಹೋಗುವಂತ ಒಂದು ವ್ಯವಸ್ಥೆ ಇರುವಂತದ್ದು ಹಿಂದೂ ಸಂಘಟನೆಗಳು. ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಹತ್ತು ವರ್ಷದ ಹಿಂದೆ ಪ್ರಾರಂಭ ಆಗಿದೆ. ಅದನ್ನ ಯಾರು ಉದ್ಘಾಟನೆ ಮಾಡಿದಂತ ಹೇಳಿದ್ರೆ, ಈಗ ಇಲ್ಲಿ ಒಂದು ಕಾಲದಲ್ಲಿ ಬಲಿಷ್ಠವಾಗಿರತಕ್ಕಂತ ಆರ್ ಎಸ್ ಎಸ್ ನ ಪ್ರಮುಖರಾದಂತ ಪ್ರಭಾಕರ್ ಭಟ್ರ ಧರ್ಮಪತ್ನಿಯವರು ಇದನ್ನ ಉದ್ಘಾಟನೆ ಮಾಡಿದ್ರು. ಅಲ್ಲಿಂದ ನಂತರವೂ ಕೂಡ ಕಮಲಾ ಪ್ರಭಾಕರ್ ಭಟ್ರ ಅವರ ಮುಖಾಂತರವಾಗಿ ಅವರ ಇದರಲ್ಲಿ ಉದ್ಘಾಟನೆ ಮಾಡಿದಂತ ಒಂದು ಸಂಘಟನೆ. ಈ ಇವರು ಯಾರು ಬೆರಳೆಣಿಕೆಯ ಒಂದು ಹತ್ತು ಜನ ಜೈನ ಧರ್ಮೀಯರಿಗೂ ವ್ಯಕ್ತಿಗಳು ನಮ್ಮನ್ನ ಅದು ಆ ಸಂಘಟನೆ ಅಲ್ಲ ಈ ಸಂಘಟನೆ ಅಲ್ಲ ಅಂತ ಹೇಳೋದಕ್ಕೆ ಅದಕ್ಕೆ ಧೃತಿಗೆಟ್ಟುವಂತ ಯಾವುದೇ ಪ್ರಮೇಯ ಇಲ್ಲ. ಅವರನ್ನು ನಾವು ಅದಕ್ಕೆ ಲೆಕ್ಕಕ್ಕೂ ಪರಿಗಣನೆಗೆ ತಗೊಳ್ಳುವುದಿಲ್ಲ. ನಮ್ದೇನ್ ಧರ್ಮದ ಕೆಲಸ ಇದೆ, ಕಳೆದ ಹತ್ತು ವರ್ಷದಿಂದ ಏನು ನಾವು ಹೋರಾಟವನ್ನ ಧರ್ಮಬದ್ಧವಾಗಿ ಧಾರ್ಮಿಕ ವಿಚಾರಧಾರೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡಾ ಚಟುವಟಿಕೆಗಳು, ಸಾಮಾಜಿಕ ಹೋರಾಟಗಳನ್ನೆಲ್ಲ ಮಾಡ್ಕೊಂಡು ಬಂದಿರುವಂತ ಸಂಘಟನೆ. ಅದನ್ನ ಯಾವ ರೀತಿ ತಗೊಂಡು ಹೋಗ್ಬೇಕು ಅನ್ನುವಂಥದ್ದು ನಮಗೆ ಗೊತ್ತಿದೆ. ಅದನ್ನು ಮುಂದುವರಿಸಬೇಕು ಹೇಗೆ ಅಂತ ಹೇಗೆ ಅಂತ ಅನ್ನೋದು ಗೊತ್ತಿದೆ. ಯಾರೋ ಬೀದಿಯಲ್ಲಿ ಬೊಗಳ್ತಾರೆ ಅಂತೆಲ್ಲ ಅವರಿಗೆಲ್ಲ ನಾವು ಉತ್ತರ ಕೊಡ್ಲಿಕ್ಕೆ ನಮ್ಗೆ ಆಗುದಿಲ್ಲ, ನಮ್ಗೆ ಅದ್ರ ಅಗತ್ಯವೂ ಇಲ್ಲ. ಯಾವನೋ ಒಬ್ಬ ಅದು ನಮ್ಮ ಸಂಘಟನೆ ಬಗ್ಗೆ ಮಾತಾಡ್ತಾನೆ ಅಂತಂದ್ರೆ ಅವ ಒಬ್ಬ ತಲೆ ಕೆಟ್ಟವ ಅಂತ ತಿಳ್ಕೊಳ್ತಾನೆ. ಅವನಿಗೆ ಆ ಬುದ್ಧಿಮಾಂದ್ಯ, ಅವನಿಗೆ ಸರಿಯಾದಂತ ಇದು ಶಿಕ್ಷಣದ ಕೊರತೆಯಿಂದಾಗಿ ಅವನು ಆ ತರ ಮಾತಾಡ್ತಾನೆ. ಮತ್ತೆ ಮಹೇಶ್ ಶೆಟ್ಟರನ್ನು ಆ ಶಾಲೆಗೆ ಹೋಗ್ಲಿಲ್ಲ ಶಾಲೆಗೆ ಹೋಗ್ಲಿಲ್ಲ ಅಂತ ಹೇಳುವಂತ ಒಂದು ಆ ಹೀಯಾಳಿಸುವಂತ ಕೆಲಸ ಮಾಡ್ತಾ ಇದ್ದಾನೆ. ನೀನು ಅಯೋಗ್ಯ, ನಿನ್ಗೆ ಗೊತ್ತಿಲ್ಲ ಹಿಂದಿನ ಕಾಲದಲ್ಲಿ ಶಾಲೆಗೆ ಹೋಗ್ಬೇಕಾದ್ರೆ ಎಷ್ಟು ಕಷ್ಟಗಳಿತ್ತು ಅಂತ ಹೇಳಿ ನಿನಗೆ ಗೊತ್ತುಂಟ ಇಲ್ಲ ಗೊತ್ತಿಲ್ಲ. ಅಥವಾ ಶಾಲೆಗೆ ಹೋಗದ ಅದೆಷ್ಟೋ ಜನ ಅದೆಷ್ಟೋ ಸಾಧನೆಗಳನ್ನು ಮಾಡಿದವರು ಇದ್ದಾರೆ. ಮತ್ತೆ ಎಷ್ಟೋ ಜನರಿಗೆ ಉದ್ಯೋಗ ಕೊಟ್ಟದ್ದು ಕೂಡ, ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟದ್ದು ಕೂಡ ಇದೆ. ಮತ್ತೆ ಈ ಸಮಾಜದಲ್ಲಿ ಕಣ್ಣ ಮುಂದೆ ಕಾಣುವಂತ ಅನ್ಯಾಯವನ್ನ ಅಥವಾ ಸತ್ಯವನ್ನ ಧರ್ಮವನ್ನ ಮಾತಾಡ್ಬೇಕಾದ್ರೆ ಶಾಲೆಗೆ ಹೋಗ್ಬೇಕಂತಿಲ್ಲ. ಒಂದು ಸಾಮಾನ್ಯ ಜ್ಞಾನ ಇದ್ರೆ ಸಾಕು. ಅದಕ್ಕೆ ಸಾಮಾನ್ಯ ಜ್ಞಾನದ ಮುಖಾಂತರವಾಗಿ ಸಮಾಜದಲ್ಲಿ ತಪ್ಪುಗಳನ್ನ ಸರಿ ಮಾಡುವಂತ ವ್ಯವಸ್ಥೆಯನ್ನು ಮಾಡ್ಬೋದು. ಇವನು ಯಾವನೋ ಒಬ್ಬ ಬೀದಿಯಲ್ಲಿ ನಿಂತ್ಕೊಂಡು ಬೊಗಳೆ ಬಿಡ್ತಾನೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ನಾವು ಉತ್ತರ ಕೊಡ್ಲಿಕ್ಕೂ ಆಗುದಿಲ್ಲ. ಮತ್ತೆ ಇನ್ನೊಬ್ಬ ಯಾರು ಪುಷ್ಪರಾಜ್ ಜೈನ್ ಅಂತ ಎನ್ನುವಂತ ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದ, ಮಹೇಶ್ ಶೆಟ್ರ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಏನು ಕೋಲಾರ ಪಟ್ಟಿ ಇಟ್ಕೊಂಡು ಬಂದು ನಾವು ಕೇಳ್ತೇವೆ, ಉತ್ತರ ಕೊಡ್ತೇವೆ, ಸರ್ಕಾರಗಳು ಸರಿಯಾಗಿ ಸ್ಪಂದಿಸದಿದ್ರೆ ನಾವು ಹಾಗೆ ಮಾಡ್ತೇವೆ. ನಿನ್ನ ಅಪ್ಪನಿಗೆ ಹುಟ್ಟಿದಾಗಿದ್ರೆ, ನೀನು ನಿಜವಾಗಿಯೂ ಅಪ್ಪನಿಗೆ ಹುಟ್ಟಿದ್ದೇ ಆಗಿದ್ರೆ, ನಿನಗೆ ತಾಕತ್ತಿದ್ರೆ ನೀನು ತಿಮರೋಡಿಗೆ ಬಂದು ಮಹೇಶ್ ಶೆಟ್ರ ಕೋಲರ್ ಪಟ್ಟಿ ಹಿಡ್ಕೊಂಡು ನೀನು ಹೋಗ್ಬೇಕು. ಅದು ಹೇಗೆ ಹೋಗ್ತಿ ಅಂತ ನಾವು ನೋಡ್ತೇವೆ. ನೀನು ಮಹೇಶ್ ಶೆಟ್ರ ಕೋಲರ್ ಪಟ್ಟಿ ಹಿಡಿಯುವುದು ನೀನು ಅದು ದೂರದ ಮಾತು. ನೀನು ಅವರ ಮನೆ ಹತ್ರ ಬಂದ್ರು ಕೂಡ ನಿಮ್ಗೆ ಹೇಗೆ ಉತ್ತರ ಕೊಡಬೇಕು ಅನ್ನುವಂಥದ್ದು ನಮ್ಗೆ ಗೊತ್ತಿದೆ. ನೀವು ಅದನ್ನೆಲ್ಲ ಆ ನಮ್ಮನ್ನೇನು ಬೆದರಿಸುವಂತಹ ವ್ಯರ್ಥ, ನಾವು ಎಷ್ಟೋ ವರ್ಷಗಳಿಂದ ಅಂತ ಗೊಡ್ಡು ಬೆದರಿಕೆಗಳಿಗೆ ಇವತ್ತಿಗೂ ಜಗ್ಗದೆ ಬಗ್ಗದೆ ನಾವೊಂದು ಎಷ್ಟು ದೊಡ್ಡ ಸಾಮ್ರಾಜ್ಯವನ್ನ ಎದುರು ಹಾಕಿಕೊಂಡಿದ್ದೇವೆ ಅಂತ ಹೇಳಿ ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ನಾವು ಇಲ್ಲಿಯವರೆಗೂ ಕೂಡ ಯಾವುದಕ್ಕೂ ಜಗ್ಲಿಲ್ಲ, ಬಗ್ಲಿಲ್ಲ, ಬೆದರ್ಲಿಲ್ಲ. ಹಾಗಾಗಿ ನಿನ್ನ ಈ ಒಂದು ಅಯೋಗ್ಯನ ಗೊಡ್ಡು ಬೆದರಿಕೆಗೆ ನಾವಂತೂ ಅದಕ್ಕೆ ಮನ್ನಣೆ ಕೊಡುವುದಿಲ್ಲ. ನೀನು ಅಪ್ಪನಿಗೆ ಹುಟ್ಟಿದಿದ್ರೆ, ನೀನ್ ತಾಕತ್ತಿದ್ರೆ, ನೀನು ಗಂಡಸೆ ಆಗಿದ್ರೆ, ನೀನು ಬಂದು ಮಹೇಶ್ ಶೆಟ್ರ ಒಂದು ಕೋಲರ್ ಪಟ್ಟಿ ಹಿಡ್ಕೊಂಡು ಹೋಗುವಂತದ್ದನ್ನು ಮಾಡ್ಬೇಕು. ಆವಾಗ ನಿನಗೆ ಯಾವ ರೀತಿ ಉತ್ತರವನ್ನ ರಾಷ್ಟ್ರೀಯ ಹಿಂದೂ ಜಾಗರಣ ಕೊಡ್ತದೆ ಅಂತ ಹೇಳಿದ್ರೆ ನೀನು ಕನಸಿನಲ್ಲಿ ಯೋಚನೆ ಮಾಡದಂತ ರೀತಿಯಲ್ಲಿ ಉತ್ತರ ಕೊಡುವಂತ ಕೆಲಸವನ್ನ ನಾವು ಮಾಡೇ ಮಾಡ್ತೇವೆ. ಹಾಗಾಗಿ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಧರ್ಮದ ಪರವಾದ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೇವೆ. ಶಾಂತಿ ಮತ್ತು ಸುವ್ಯವಸ್ಥೆಯನ್ನ ಕಾಪಾಡುವ ನಿಟ್ಟಿನಲ್ಲೇ ನಾವು ಸಂಘಟನೆಯನ್ನ ಮಾಡ್ಕೊಂಡು ಬಂದಿರೋದು. ಮುಂದಿನ ದಿನಗಳಲ್ಲಿ ಎದುರಾಳಿಗಳು ನೀವು ಕ್ರಾಂತಿಗೆ ಅವಕಾಶ ಕೊಟ್ರೆ ಅದಕ್ಕಿಂತ ಎರಡು ಪಟ್ಟು ಉತ್ತರವನ್ನು ಕೊಡುವಂತ ಕೆಲಸವನ್ನು ನಾವು ಖಂಡಿತವಾಗಿಯೂ ಮಾಡ್ತೇವೆ. ಅದೇ ರೀತಿ ಮತ್ತು ಜಗದೀಶ್ ಅಧಿಕಾರಿ ಏನೋ ಆ ಬೇಡದ್ದನ್ನೆಲ್ಲ ಮಾತಾಡಿದ್ದಾನೆ. ಅವ ನಿಜವಾಗಿ ಅವನು ಅವನಿಗೆ ಯೋಗ್ಯತೆ ಇಲ್ಲ ನಮ್ಮ ಬಗ್ಗೆ ಮಾತಾಡ್ಲಿಕ್ಕೆ, ಮಹೇಶ್ ಶೆಟ್ಟರ್ ಬಗ್ಗೆ ಮತ್ತು ಮತ್ತು ಸಂಘಟನೆ. ಯಾಕೆಂತ ಹೇಳಿದ್ರೆ ಅವನನ್ನು ಕೂಡ ನಾವು ಅದೇ ಗಣೇಶೋತ್ಸವದಲ್ಲಿ ಅತಿಥಿಯಾಗಿ ಕರೆದು ಅವನನ್ನ ವೇದಿಕೆಯಲ್ಲಿ ಗುರುತಿಸಿ ಅವನಿಗೆ ಕೇಸರಿ ಸಾಲ ಹಾಕಿ ಸನ್ಮಾನ ಮಾಡಿ ಅವನಿಂದ ಮಾತಾಡಿ, ಅವನು ಆವಾಗ ಮಾತಾಡಿದಾನೆ ಅಂತ ಹೇಳಿದ್ರೆ ಮಹೇಶ್ ಶೆಟ್ಟರ್ ಅಂತ ಒಬ್ಬ ಒಳ್ಳೆಯ ವ್ಯಕ್ತಿ, ಧರ್ಮಪರವಾದಂತ ವ್ಯಕ್ತಿ ನಾನು ಬೇರೆ ಎಲ್ಲೂ ನೋಡಿಲ್ಲ. ಒಂದು ಹಿಂದೂ ಒಂದು ನಿಜವಾದ ಕೇಸರಿಗೆ ಅರ್ಥ ಕೊಡುವಂತಿದ್ರೆ ಅದು ಈ ಗಣೇಶೋತ್ಸವದಲ್ಲಿ ಅಂತ ಹೇಳಿ ಹೋದಂತ ಒಬ್ಬ ಅಯೋಗ್ಯ. ಅವನು ನಿಜವಾಗಿ ಕೂಡ ಅವನ ಹಿನ್ನೆಲೆ ಇತಿಹಾಸ ಕೇಳಿದ್ರೆ ಅವನು ಒಬ್ಬ ಕೊಲಕು ಮನುಷ್ಯ. ಯಾಕೆಂತ ಹೇಳಿದ್ರೆ ಅವನು ಆ ಮದ್ಯಪಾನ ಮಾಡ್ತಾನೆ ಇರುವಂತದ್ದು. ಅವನಿಗೆ ಮದ್ಯಪಾನ ಮಾಡಿದವಾಗ ಏನು ಮಾತಾಡ್ತಾನೆ, ಆನಂತರ ಏನು ಮಾತಾಡ್ತಾನೆ ಅಂತ ಅವನಿಗೆ ಗೊತ್ತಿರುವುದಿಲ್ಲ. ವೇದಿಕೆಯಲ್ಲಿ ಅಷ್ಟು ನಮ್ಮೊಟ್ಟಿಗಿದ್ದು ನಮ್ಮ ಜೊತೆ ಅಷ್ಟು ವರ್ಷ ಗುರುತಿಸಿ ನಮ್ಮ ವಿರುದ್ಧನೇ ಮಾತಾಡ್ತಾನೆ ಅಂತ ಅವನಷ್ಟು ಒಬ್ಬ ನೀಚ ಯಾರು ಇಲ್ಲ ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಅವನು ಯಾರು, ಅಭಯಚಂದ್ರ ಜೈನ್, ಅವನು ಅವನಷ್ಟು ಅಯೋಗ್ಯ ನಿಜವಾಗಿ ನಮ್ಗೆ ದುರಂತ. ನಮ್ಮ ಇಡೀ ರಾಜ್ಯದ, ಕರ್ನಾಟಕ ರಾಜ್ಯದಲ್ಲಿ ಅವೊಬ್ಬ ಸಚಿವನಾಗಿದ್ದವನು, ಅವನ ಯೋಗ್ಯತೆಯಲ್ಲಿ ಅವನು ಸಚಿವನಾದಲ್ಲ, ಅವನು ಅವ್ರಿಗೆ ಅದೃಷ್ಟದಲ್ಲಿ ಆಗುವಂಥದ್ದು. ಅವನು ಇವತ್ತಿಗೂ ಕೂಡ ಜನಗಳ ಭಿಕ್ಷೆಯಿಂದ ಬದುಕುದ ಬದುಕುವಂತ ಒಬ್ಬ ಅಯೋಗ್ಯ. ಅವನು ಇವತ್ತು ಕೂಡ ಪಿಂಚಣಿಯಲ್ಲಿ, ನಾವು ಕಟ್ಟುವಂತ ಟ್ಯಾಕ್ಸಿನ ಹಣದ ಪಿಂಚಣಿಯಲ್ಲಿ ಬದುಕುವಂತ ಅಯೋಗ್ಯ ನಮ್ಮ ವಿರುದ್ಧ ಮಾತಾಡ್ತಾನೆ ಅಂತ ಹೇಳಿದ್ರೆ ಅವನಷ್ಟು ಒಬ್ಬ ನೀಚ ಮನುಷ್ಯನೇ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಮತ್ತೆ ಅವನು ಇಡೀ ಮೂಡುಬಿದ್ರಿಗೆ ಗೊತ್ತಿದೆ ಪ್ರಶಾಂತ್ ಪೂಜಾರಿಯ ಹತ್ಯೆಯಲ್ಲಿ ಯಾರ ಕೈ ಇದೆ ಅಂತ. ಇದೇ ಈ ಯಾರು ಅಭಯಚಂದ್ರ ಜೈನ್ ಅನ್ನುವಂತ ವ್ಯಕ್ತಿಯ ಚಿತಾವಣೆಯಲ್ಲಿ ನಡೆದಂತ ಕೊಲೆ ಅಂತ ಅಲ್ಲಿ ಇಡೀ ಜಗತ್ತಿಗೆ ಗೊತ್ತಿರುವಂತ ವಿಚಾರ. ಮತ್ತೆ ಅವನು ಮುಖ್ಯ, ಅವನು ಏನು ಸಚಿವನಾಗಿರುವಾಗಲೇ ಅವನು ಎಷ್ಟು ಆ ಏನು ದರ್ಪ ತೋರಿದ್ದಾನೆ ಅಂತ ಅನ್ನುವಂಥದ್ದು ಇಡೀ ಜಗತ್ತಿಗೆ ಗೊತ್ತಿರುವಂತ ವಿಷಯ. ಹಾಗಾಗಿ ನಾನು ಯಾರು ಜೈನ ಸಮುದಾಯದ, ಜೈನ ಧರ್ಮದ ಪ್ರಾಮಾಣಿಕ ವ್ಯಕ್ತಿಗಳಲ್ಲಿ ಪ್ರಶ್ನೆ ಕೇಳುವಂಥದ್ದು, ನಾವು ಖಂಡಿತವಾಗಿಯೂ ಜೈನ ಧರ್ಮದ ವಿರೋಧಿಗಳು ಅಲ್ವೇ ಅಲ್ಲ. ನಾವು ಜೈನ ಧರ್ಮೀಯರನ್ನ ಸಹೋದರ ರೀತಿಯಲ್ಲಿ ನೋಡುವಂತಹ, ಅವರನ್ನು ಪ್ರೀತಿಸುವಂತಹ, ಗೌರವಿಸುವಂತಹ ವ್ಯಕ್ತಿಗಳು. ಯಾರು ಸಮಾಜಕ್ಕೆ, ಧರ್ಮಕ್ಕೆ ಮತ್ತು ಹಿಂದೂ ಧರ್ಮದ ವ್ಯಕ್ತಿಗಳಿಗೆ ಅನ್ಯಾಯ ಮಾಡಿದಾರೋ ಅಂತವರನ್ನು ಹಿಂದೂ ಧರ್ಮದಲ್ಲಿದ್ದು ಆಗ್ಬೋದು, ಅನ್ಯ ಧರ್ಮಿಗಳ ಧರ್ಮದಲ್ಲಿ ಇರುವಂತವರು ಆಗ್ಬೋದು, ಅವರನ್ನು ಕಡಾಖಂಡಿತವಾಗಿ ವಿರೋಧ ಮಾಡ್ತೀವಿ. ಹಿಂದೆಯೂ ಮಾಡಿದೀವಿ, ಮುಂದೆಯೂ ಮಾಡ್ತೀವಿ. ನಮ್ಮ ಉದ್ದೇಶ ಏನಂತ ಕೇಳಿದ್ರೆ, ಕಳೆದ ಹತ್ತು ಹತ್ತು ಹನ್ನೊಂದು ವರ್ಷದಲ್ಲಿ ಕೇವಲ ಸೌಜನ್ಯ ಪ್ರಕರಣ, ಧರ್ಮಸ್ಥಳದಲ್ಲಿ ಹತ್ಯೆಯಾದಂತಹ ಒಂದು ಅತ್ಯಾಚಾರಕ್ಕೆ ಒಳಗಾಗಿ ಹತ್ಯೆಯಾದಂತಹ ಸೌಜನ್ಯಗಳಿಗೆ ನ್ಯಾಯ ಒದಗಿಸಬೇಕು, ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತಾರೆ. ಇವತ್ತು ಈಗ ಸುಪ್ರೀಂ ಕೋರ್ಟಿನ ಒಂದು ವೆಬ್ಸೈಟ್ ಅಲ್ಲಿ ಸಿಕ್ಕಿದಂತ ದಾಖಲೆ, ಸ್ವತಃ ವೀರೇಂದ್ರ ಹೆಗ್ಡೆಯವೇ ಅಫಿಡವಿಟ್ ಅನ್ನು ಕೊಟ್ಟು, ಇದು ಮಂಜುನಾಥ ದೇವಸ್ಥಾನವೂ ಅಲ್ಲ, ಹಿಂದೂಗಳಿಗೆ ಯಾವುದೇ ರೀತಿಯ ಅಧಿಕಾರವೂ ಇಲ್ಲ, ಹಕ್ಕು ಇಲ್ಲ, ಅದು ಜೈನರ ಸಂಸ್ಥೆ ಅಂತ ಮಾಡಿದಂತಹ ಒಂದು ವೀರೇಂದ್ರ ಹೆಗ್ಡೆ ಒಂದು ನೀಚ ಕೃತ್ಯಕ್ಕೆ ಇಡೀ ಸಮಾಜದ ಮುಂದೆ ಬಯಲು ಮಾಡಿ, ಆ ವೀರೇಂದ್ರ ಹೆಗ್ಡೆ ಮಾಡಿದಂತಹ ಅಷ್ಟು ಅನ್ಯಾಯಗಳನ್ನ ಸಮಾಜದ ಮುಂದೆ ಇಟ್ಟು ಮತ್ತೊಮ್ಮೆ ಅದು ಹಿಂದೂ ಧರ್ಮದ ದೇವಸ್ಥಾನ ಅನ್ನುವಂಥದ್ದನ್ನ ಮಾಡಿಯೇ ನಾವು ಈ ಹೋರಾಟವನ್ನು ಕೊಡಗಿಸುವ. ಹಾಗಾಗಿ ನಮ್ಮ ಉದ್ದೇಶ ಇರುವಂತದ್ದು ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನ ಉಳಿಸುವಂಥದ್ದು. ಇಲ್ಲಿಯವರೆಗೂ ಕೂಡ ವ್ಯಾಪಾರದ ದೃಷ್ಟಿಕೋನದಿಂದ ಆ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿಯನ್ನು ದುರ್ಬಳಕೆ ಮಾಡಿದಂತ ವೀರೇಂದ್ರ ಹೆಗ್ಡೆ ಅಂತ ಅಯೋಗ್ಯರನ್ನ ಆ ಸಮಾಜದ ಮುಂದೆ ಬೆತ್ತಲೆಗೊಳಿಸಿ ಅವರಿಗೆ ಶಿಕ್ಷೆಯನ್ನ ನೀಡುವಂತ ಏನು ಕಾನೂನಿನ ಮುಖಾಂತರ ಹೋರಾಟ ಮಾಡಿ, ಆ ಏನು ಜೈನ ಧರ್ಮದ ಸಂಸ್ಥೆ ಅಂತ ಏನು ಸುಳ್ಳು ಅಫಿಡವಿಟ್ ಅನ್ನು ಕೊಟ್ಟು ಇಡೀ ಧರ್ಮವನ್ನ ದ್ರೋಹ ಮಾಡಿದಂತ ವ್ಯಕ್ತಿಯಿಂದ ಅದನ್ನ ಮತ್ತೆ ಹಿಂದೂ ಧರ್ಮಕ್ಕೆ ಅಥವಾ ಮುಜರಾಯಿ ಇಲಾಖೆಗೆ ಹೋಗುವಂತ ಒಂದು ಮುಜರಾಯಿ ಇಲಾಖೆ ಅದನ್ನ ಏನು ಮುಂದಿನ ದಿನಗಳಲ್ಲಿ ವ್ಯವಸ್ಥಾಪನಾ ಸಮಿತಿ ಮಾಡಿ ಯಾರು ನಿಜವಾಗಿಯೂ ಧರ್ಮಿಷ್ಠ ಇದ್ದಾನ ಅವರ ಒಂದು ಸಂ ಏನು ಒಂದು ಹತ್ತು ಜನ ಟ್ರಸ್ಟಿಗಳನ್ನು ಮುಖಾಂತರವಾಗಿ ಮಾಡುವಂಥದ್ದು, ಅಥವಾ ಅದು ಇಡೀ ದೇವಸ್ಥಾನ ಹಿಂದೂಗಳಿಗೆ ಬರಬೇಕು ಅನ್ನುವಂಥದ್ದು ನಮ್ಮ ಮೂಲ ಉದ್ದೇಶ. ಹಾಗಾಗಿ ನಾವು ಹನ್ನೊಂದು ವರ್ಷದಿಂದಲೂ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ನಾವು ಕ್ಷೇತ್ರದ ವಿರುದ್ಧ ಯಾವತ್ತೂ ಮಾತಾಡ್ಲಿಲ್ಲ. ಯಾಕಂದ್ರೆ ಯಾಕೆ ಮಾತಾಡ್ಲಿಲ್ಲ, ಅದು ಮಂಜುನಾಥನ ಪವಿತ್ರವಾದ ಕ್ಷೇತ್ರ, ಅಲ್ಲಿ ಸಾಕ್ಷಾತ್ ನ್ಯಾಯ ದೇವತೆಯಾದಂತಹ ಅಣ್ಣಪ್ಪ ಇರುವಂತ ಕ್ಷೇತ್ರ. ಆದ್ರೆ ಜೈನ ಧರ್ಮೀಯರು ಅಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅದು ಅದು ಹಿಂದೂ ಧರ್ಮ ಮತ್ತು ಜೈನ ಧರ್ಮ ಎರಡೂ ಕೂಡ ಒಂದೇ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಇಷ್ಟು ದೊಡ್ಡ ಅನ್ಯಾಯವನ್ನ ಇಡೀ ಹಿಂದೂ ಸಮಾಜ ಸಮುದಾಯಕ್ಕೆ ಮೋಸ ಮಾಡಿದಂತ ವ್ಯಕ್ತಿ ಮಾಡಿದಂತಹ ಏನು ಕೆಟ್ಟ ಕೆಲಸ ಉಂಟಲ್ಲ, ಅದನ್ನ ನಾವು ಸಮಾಜದ ಮುಂದೆ ಇಡುವಂಥದ್ದು ಮತ್ತು ಆ ವ್ಯಕ್ತಿಗೆ ಶಿಕ್ಷೆ ಆಗುವಂತ ನಿಟ್ಟಿನಲ್ಲಿ ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡೇ ಮಾಡ್ತೇವೆ. ನಿಜವಾಗಿ ನಾವು ಅಲ್ಲಿ ತುಂಬಾ ವರ್ಷಗಳಿಂದ ನಾವು ಪ್ರಶ್ನೆ ಮಾಡ್ತಾನೆ ಬಂದಿದ್ದೇವೆ, ಯಾಕೆ ಅಲ್ಲಿ ಭಗವದ್ಧ್ವಜ ಆಗ್ತಾ ಇಲ್ಲ, ಯಾಕೆ ಭಗವದ್ಧ್ವಜ ಆಗ್ಲಿಲ್ಲ, ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಈಗ ಗೊತ್ತಾಗಿದೆ ಯಾಕೆ ಭಗವದ್ಧ್ವಜ ಅಲ್ಲಿ ಹಾಕ್ಲಿಲ್ಲ, ಅದು ಹಿಂದೂ ದೇವಸ್ಥಾನವೇ ಅಲ್ಲ ಅಂತ ಅವರು ಹೇಳಿದ ಮೇಲೆ ಅಲ್ಲಿ ಯಾಕೆ ಭಗವದ್ಧ್ವಜ ಹಾಕಲಿಕ್ಕೆ ಬಿಡ್ತಾರೆ? ಜೈನರ ಸಂಸ್ಥೆ ಅಂತ ಯಾವಾಗ ಘೋಷಣೆ ಆಗಿದೆಯಾ ಅದಕ್ಕೋಸ್ಕರ ಅವ್ರಿಗೆ ಗೊತ್ತಿತ್ತು, ಅವರಿಗೆಲ್ಲ ಸತ್ಯ ಗೊತ್ತಿತ್ತು, ಅದಕ್ಕೋಸ್ಕರ ಭಗವದ್ಧ್ವಜ ಹಾಕ್ಲಿಕ್ಕೆ ಬಿಡ್ಲಿಲ್ಲ. ಮುಂದಿನ ದಿನಗಳಲ್ಲಿ ಅದು ಹಿಂದೂಗಳ ದೇವಸ್ಥಾನವಾಗಿ ನಿರ್ಮಾಣ ಮಾಡಿ ಆ ದೇವಸ್ಥಾನದ ಎದುರು ಭಗವದ್ಧ್ವಜವನ್ನು ನಟ್ಟೇ ತೀರ್ತೇವೆ ನಾವು. ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಮಹೇಶ್ ಶೆಟ್ಟಿ ತಿಮರೋಡಿಯವರ ನೇತೃತ್ವದಲ್ಲಿ ಹೋರಾಟ ಮಾಡಿ ಅದು ಮತ್ತೆ ಹಿಂದೂ ಧರ್ಮದ ಹಿಂದೂಗಳ ಕೈವಶವಾಗಿ ಅಲ್ಲಿ ಭಗವದ್ಧ್ವಜವನ್ನ ನೆಟ್ಟೇ ನಾವು ಈ ಹೋರಾಟವನ್ನ ಅಂತಿಮಗೊಳಿಸ. ಹಾಗಾಗಿ ಈ ಹೋರಾಟ ನಿಲ್ಲುವುದಿಲ್ಲ, ಈ ಹೋರಾಟ ನಿತ್ಯ ನಿರಂತರವಾಗಿ ಸಾಗ್ತದೆ. ಎಲ್ಲ ಧರ್ಮಿಷ್ಠರಿಗೂ ನನ್ನ ಮನವಿ ಏನಂತ ಕೇಳಿದ್ರೆ, ಒಂದಷ್ಟು ಸಂಘ ಹಿಂದೂ ಸಂಘಟನೆಗಳಿದ್ದಾವೆ, ನಾಯಕರೆಲ್ಲ ಆ ಕಡೆ ಇದ್ರು, ನೀವು ನಿಜವಾಗಿ ಅರ್ಥ ಮಾಡ್ಕೊಳ್ಳಿ, ಹಿಂದೂ ಸಂಘಟನೆಯ ಕಾರ್ಯಕರ್ತರು ಇಲ್ಲಿ ಏನು ಮೋಸ ನಡೆದಿದೆ, ಏನು ಅನ್ಯಾಯ ಆಗಿದೆ, ಇಡೀ ಹಿಂದೂ ಸಮಾಜಕ್ಕೆ ಹಿಂದೂ ಸಮಾಜಕ್ಕೆ ಎಷ್ಟು ದೊಡ್ಡ ದ್ರೋಹ ಮಾಡಿದ್ದಾರೆ, ಇದನ್ನೆಲ್ಲ ನಾವೆಲ್ಲ ಒಟ್ಟಿಗೆ ನಿಂತು ಎಲ್ಲ ಒಟ್ಟಿಗೆ ನಿಂತು ಇದನ್ನು ಪ್ರಶ್ನೆ ಮಾಡಿ ಯಾರು ಅನ್ಯಾಯ ಮಾಡಿದ್ದಾರ, ಯಾರು ಮೋಸ ಮಾಡಿದ್ದಾರ, ಯಾರು ತಪ್ಪು ಮಾಡಿದಾರ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಆ ನಿಟ್ಟಿನಲ್ಲಿ ಸಮಸ್ತ ಹಿಂದೂ ಸಮುದಾಯಕ್ಕೆ ನನ್ನ ಕಳಕಳಿಯ ಪ್ರಾರ್ಥನೆ ಅಂತ ಹೇಳಿದ್ರೆ, ಇಡೀ ಈ ಹೋರಾಟವನ್ನ ನಾವೆಲ್ಲರೂ ಒಟ್ಟಿಗೆ ನಿಂತು ಧರ್ಮದ ಹೋರಾಟವನ್ನು ಮಾಡಿ ಅಲ್ಲಿ ಯಾರು ಜೈನರ ಟ್ರಸ್ಟ್ ಸಂಸ್ಥೆ ಅಂತ ಏನು ಸುಳ್ಳು ಅಫಿಡವಿಟ್ ಅನ್ನು ಕೊಟ್ಟು ಮೋಸ ಮಾಡಿದಾರ ಅವರ ಬಣ್ಣವನ್ನ ಬಯಲು ಮಾಡಿ ಅವರಿಗೆ ಶಿಕ್ಷೆ ಕೊಟ್ಟು ಮತ್ತೆ ಅದನ್ನ ಹಿಂದೂ ಧರ್ಮದ ದೇವಸ್ಥಾನ ಅನ್ನುವಂತ ಒಂದು ವ್ಯವಸ್ಥೆಗೆ ಹೊರೆಗೂ ನೀವು ನಮ್ಮ ಜೊತೆ ನಿಲ್ಬೇಕು ಅನ್ನುವಂಥದ್ದನ್ನು ನನ್ನ ಒಂದು ದೊಡ್ಡ ಒಂದು ಮನವಿ ನಿಮಗೆ. ಮತ್ತೆ ಜೈನ ಧರ್ಮೀಯರಿಗೂ ನಾನು ಹೇಳುವಂಥದ್ದು, ನಾವು ಹಿಂದೂ ಧರ್ಮ ಜೈನ ಧರ್ಮದ ವಿರೋಧಿಗಳಲ್ಲ. ನೀನು ಪುಷ್ಪರಾಜ ಜೈನ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ನೀನು ಅಪ್ಪನಿಗೆ ಹುಟ್ಟಿದ್ರೆ, ನಿಂಗೆ ತಾಕತ್ತಿದ್ರೆ, ನೀನು ಗಂಡಸೆಯಾಗಿದ್ರೆ, ನೀನು ತಿಮರೋಡಿಗೆ ಒಂದು ಮಹೇಶ್ ಅಣ್ಣನ ಕೋಲರ್ ಪಟ್ಟಿ ಹಿಡಿದು ಹೇಳ್ಕೊಂಡು ಹೋಗುವಂಥದ್ದನ್ನು ನಾನು ನೋಡ್ಬೇಕು. ನೀನು ಬರದಾದ್ರೆ ನನಗೆ ಫೋನ್ ಮಾಡು, ಖಂಡಿತವಾಗಿಯೂ ನಾವು ಎದುರು ಬಂದು ನಿಲ್ತೇವೆ. ಹೇಗೆ ತಗೊಂಡು ಹೋಗ್ತಿ, ಹೇಗೆ ನೀನು ಅವನು ಕೋಲಾರ ಪಟ್ಟಿ ಹಿಡ್ಕೊಂಡು ಹೋಗ್ತಿ ಅಂತ ಅದನ್ನು ಕಣ್ಣಾರೆ ನೋಡ್ಬೇಕು. ನೀನು ಅಪ್ಪನಿಗೆ ಹುಟ್ಟಿದ್ರೆ ನೀನು ಬಂದು ಅದನ್ನು ಕೆಲಸ ಮಾಡು, ಇಲ್ದಿದ್ರೆ ನಿಮಗೆ ಹೇಗೆ ಉತ್ತರ ಕೊಡಬೇಕು ಅದೇ ರೀತಿಯ ಉತ್ತರವನ್ನ ನಾವು ಇಡೀ ಸಮುದಾಯ ಏನು ಹಿಂದೂ ಸಮಾಜ, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಉತ್ತರ ಕೊಟ್ಟೇ ಕೊಡ್ತದೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇದೀಗ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಗೌರವಾಧ್ಯಕ್ಷರಾಗಿ ಇನ್ನು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಮೇಲೆ ಬಂದಿರುವಂತಹ ಅಪವಾದಗಳು, ಕೆಟ್ಟ ರೀತಿಯ ಮಾತುಗಳು, ಇದರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು?
ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಯಾವುದೇ ಧರ್ಮವನ್ನು ವಿರೋಧ ಮಾಡುವುದಿಲ್ಲ. ನಮ್ಮದು ಏನಿದ್ರೂ ಒಂದು ಸತ್ಯದ ಧರ್ಮದ ಹೋರಾಟದೊಂದು ಹಿನ್ನೆಲೆ ನಮ್ಮ ಸಂಘಟನೆಗೆ. ಅದರಿಂದಾಗಿ ನಾವು ಅಲ್ಲಿ ಯಾವುದೇ ಜೈನರನ್ನು ಅಲ್ಲಿ ಮೊನ್ನೆಯ ಒಂದು ವೇದಿಕೆಯಲ್ಲಿ ಮಹೇಶನ್ನ ಅಥವಾ ಒಂದು ಜೈನ ಧರ್ಮವನ್ನು ವಿರೋಧ ಮಾಡಿದ್ದಲ್ಲ. ಅವರು ಹೇಳಿದ್ದು ನಮ್ಮ ಹಿಂದೂ ದೇವಸ್ಥಾನ ಜೈನರ ಕೈಯಲ್ಲಿ, ಅಂದರೆ ಆ ಒಂದು ಅಧರ್ಮಿಗಳ ಕೈಯಲ್ಲಿ ಇರುವುದರಿಂದ ಅದನ್ನು ಅವರು ಪ್ರಶ್ನೆ ಮಾಡಿದ್ದು. ಜೈನರ ಬಗ್ಗೆ ಅವರು ಮಾತು ಅವರ ಬಗ್ಗೆ ಹೇಳಿದ್ದು. ಆದರೆ ಅದು ಅದನ್ನು ಅದು ದೊಡ್ಡ ವಿವಾದವಾಗಿ ಅವರು ನಿನ್ನೆ ಪ್ರತಿಭಟನೆ ಮಾಡಿ ಅಣ್ಣನ ಬಗ್ಗೆ ಅವರನ್ನು ಕಾಲರ್ ಪಟ್ಟಿ ಹಿಡಿದು ಅವರನ್ನು ಮನೆಯಿಂದ ಹೊರಗೆ ಎಳೆದುಕೊಂಡು ಬರ್ತೇನೆ ಅಂತ ಅವರು ಹೇಳಿದ್ದಾರೆ. ಅದು ಹೇಳಿದ್ದಕ್ಕೆ ನಮ್ಮದು ವಿರೋಧ ಇದೆ. ಯಾಕಂತ ಹೇಳಿದರೆ ಅವರು ತಿಮರೋಡಿಗೆ ಬಂದು ಬರುವುದಲ್ಲ, ಅವರು ತಿಮರೋಡಿಗೆ ಒಂದು ವೇಳೆ ಅವರ ಬರುವ ರಸ್ತೆಗೆ ಬಂದರೂ ನಾವು ಅವರನ್ನು ಬಿಡುವುದಿಲ್ಲ. ಯಾಕಂತ ಹೇಳಿದರೆ ಅವರು ತಾಕತ್ತಿದ್ರೆ ಬಂದು ಅದನ್ನು ಮೇ ಮಾಡಿ ತೋರಿಸಬೇಕು ನಮಗೆ. ಮತ್ತು ನಮ್ಮ ಸಂಘಟನೆ ಏನಿದ್ರೂ ಈಗ ನಮ್ಮ ಆ ದೇವಸ್ಥಾನ ಅದು ಹಿಂದೂಗಳಿಗೆ ಸೇರಬೇಕು, ಅದಕ್ಕೋಸ್ಕರ ನಮ್ಮ ಹೋರಾಟ. ಇನ್ನು ಮುಂದೆ ನಾವು ಹೋರಾಟ ಮಾಡ್ತೇವೆ ಅದರ ಬಗ್ಗೆ. ಅದು ಅವರ ಯಾರು ವೀರೇಂದ್ರ ಹೆಗ್ಡೆ ಅವರೇ ಅದನ್ನು ಸುಪ್ರೀಂ ಕೋರ್ಟಲ್ಲಿ ಅದು ಜೈನರಿಗೆ ಅವರ ನಮ್ಮ ಜೈನರ ಇದರ ದೇವಸ್ಥಾನ ಅಂತ ಅವರು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಅದನ್ನು ವಿರೋಧ ವಿರೋಧ ಮಾಡ್ತಿದ್ದೇವೆ. ಅದು ಹೇಗೆ ಆದದ್ದಂತ, ಅದಕ್ಕೆ ನಾವು ಅದು ಹೇಗೆ ಆದದ್ದಂತ ನಮಗೆ ಬೇಕು. ಅದಕ್ಕೋಸ್ಕರ ನಾವು ಅದನ್ನು ಇನ್ನು ಮುಂದೆ ಹೋರಾಟ ಮಾಡ್ತೇವೆ ಮತ್ತು ಅದು ಹಿಂದೂಗಳ ಕೈಗೆ ಸೇರಬೇಕು. ಅದಕ್ಕೋಸ್ಕರ ನಮ್ಮ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯಿಂದ ನಾವು ಇದನ್ನು ಇನ್ನು ಮುಂದಕ್ಕೆ ಸೌಜನ್ಯ ಹೋರಾಟದೊಟ್ಟಿಗೆ ಇದನ್ನು ಕೂಡ ನಾವು ಹೋರಾಟ ಮಾಡ್ತೇವೆ. ಹನ್ನೆರಡು ವರ್ಷದಿಂದ ನಾವು ಈ ವಿಚಾರವನ್ನು ಎಲ್ಲಿಯೂ ಪ್ರಸ್ತಾಪ ಮಾಡಲಿಲ್ಲ. ಆದರೆ ಇನ್ನು ಮುಂದೆ ನಾವು ಇದನ್ನು ಪ್ರ ಎಲ್ಲ ಕಡೆಯಲ್ಲೂ ನಾವು ಕೂಡ ಪ್ರಸ್ತಾಪ ಮಾಡಿ ಹಿಂದೂಗಳ ಕೈಗೆ ಬರುವ ಹಾಗೆ ನಾವು ಹೋರಾಟವನ್ನು ಮಾಡ್ತೇವೆ.
ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಬರೀ ಗುಂಪು ಘರ್ಷಣೆಗೆ ಮಾತ್ರ ಅನ್ನುವಂತಹ ಅಪವಾದ ಬಂದಿದೆ, ಇದರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು?
ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಯಾವತ್ತು ಗುಂಪು ಘರ್ಷಣೆಗೆ ಅವಕಾಶ ಕೊಟ್ಟಿಲ್ಲ. ಯಾವುದೇ ರೀತಿಯ ಹಿಂದೂ ಸಮಾಜದಲ್ಲಿ ಅನ್ಯಾಯವಾದಾಗ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಯಾವತ್ತು ಮಹೇಶನ್ನಾಗ್ಲಿ, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರಾಗ್ಲಿ, ಪ್ರತಿಯೊಬ್ರು ಯಾವುದೇ ಕೇಸು ಹಿಂದೂ ಸಮಾಜದ ಮೇಲೆ ಯಾವಾಗ ಅನ್ಯಾಯ ಆಯ್ತಾ ಅವತ್ತು ಯಾವತ್ತು ನಮ್ಮ ಸಂಘಟನೆಯ ಕಾರ್ಯಕರ್ತರು ಪ್ರತಿಯೊಂದಕ್ಕೂ ನಾವು ಸಿದ್ಧವಾಗಿ ಪ್ರತಿಯೊಂದು ಹೋರಾಟ ಮಾಡ್ತಾ ಬಂದವರು, ಪ್ರತಿಯೊಂದು ಕೇಸ್ ಮಾಡ್ತಾ ಬಂದವರು. ನಿನ್ನೆ ಒಬ್ಬ ಪುಷ್ಪರಾಜ್ ಪುಷ್ಪರಾಜ್ ಜೈನ್ ಅಂತ ಹೇಳ್ತಾನೆ, ಕಾಲರ್ ಪಟ್ಟಿ ಹಿಡಿದು ಮನೆಗೆ ಬರ್ತೇವೆ ಅಂತ. ಇವನಿಗೆ ತಾಕತ್ತಿದ್ರೆ ಡಬಲ್ ಮರ್ಡರ್ ಕೇಸ್ ಆಯ್ತು. ಇವರು ಅಹಿಂಸೆ ಅಹಿಂಸೆ ಅಂತ ಹೇಳ್ತಾರಲ್ಲ, ಇವರಿಗೆ ತಾಕತ್ತಿದ್ರೆ ಹೋಗಿ ವೀರೇಂದ್ರ ಮತ್ತು ಹರ್ಷೇಂದ್ರನ ಕಾಲರ್ ಪಟ್ಟಿ ಹಿಡಿದು ಕೇಳಲಿ, ನಾವು ಜೈನರು, ನಾವು ಯಾಕೆ ಅಹಿಂಸೆ ಮಾಡ್ಬೇಕು ಅಂತ. ಇವರು ಮರ್ಡರ್ ಮಾಡಿದಾರಲ್ಲಿ, ಡಬಲ್ ಮರ್ಡರ್ ಆಗಿದೆ, ಸೌಜನ್ಯ ಕೇಸ್ ಆಗಿದೆ, ತುಂಬಾ ನಾಲ್ಕುನೂರ ಅರವತ್ತೆರಡು ಕೇಸ್ ಆಗಿದೆ. ಇವರಿಗೆ ತಾಕತ್ತಿದ್ರೆ ಹೋಗಿ ಕೇಳಿ ಕಾಲರ್ ಪಟ್ಟಿ ಹಿಡಿದು ವೀರೇಂದ್ರನಿಗೆ ಮತ್ತು ಹರ್ಷೇಂದ್ರನಿಗೆ, ಯಾಕೆ ಇಲ್ಲಿ ಮರ್ಡರ್ ಆಗ್ತಾ ಉಂಟು, ಯಾಕೆ ಹೀಗೆ ಸಾಯಿಸ್ತಿದ್ದೀರಿ, ಯಾಕೆ ಜಾಗಕ್ಕೋಸ್ಕರ ಹೀಗೆಲ್ಲ ಮರ್ಡರ್ ಆಗ್ತಾ ಉಂಟು, S K D R D P ಅಲ್ಲಿ ಹೀಗೆ ಪಾಪದವರು ಬಡವರು ಅಲ್ಲಿ ಸಾಯ್ತಿದ್ದಾರೆ, ಅದನ್ನು ಕೇಳಲಿಕ್ಕೆ ಇವನಿಗೆ ತಾಕತ್ತಿಲ್ಲ. ಹೋಗಿ ಅಲ್ಲಿ ಮೈಕ್ ಹಿಡ್ಕೊಂಡು ಹೇಳ್ತಾನೆ ಕಾಲರ್ ಪಟ್ಟಿ ಇಡ್ತಾನೆ ಅಂತ. ಇವನಿಗೆ ತಾಕತ್ತಿದ್ರೆ ಬರ್ಲಿ ನೋಡುವ, ಅಲ್ಲಿ ಹೋಗಿ ಕೇಳಿ. ಅವನು ಜೈನ್ಸ್ ಅಲ್ಲ ಅವನು.
ಅವನು ಹೇಳ್ತಾರೆ ಅಹಿಂಸೆ ಅಹಿಂಸೆ ಅಂತ. ಹೋಗಿ ಕೇಳಿ ಅವರು ತಾಕತ್ತಿದ್ರೆ ಇಲ್ಲಿ ಬರುದೇನು, ಅವನು ಬರ್ಲಿ, ಅವನು ಉಜಿರೆಗೆ ಬರ್ಲಿ ತಾಕತ್ತಿದ್ರೆ ಅವನು ಉಜಿರೆಗೆ ಬಂದು ಕಾಲ್ ಮಾಡ್ಲಿ. ಎಷ್ಟೊತ್ತಿಗೆ ಬರ್ತಾರೆ ಅವರು? ಬೆಳಿಗ್ಗೆ ಬಂದ್ರೆ ಫಲಾಹಾರ ಮಾಡುವ ಬೇಕಿದ್ರೆ, ಮಧ್ಯಾಹ್ನ ಬಂದ್ರೆ ಊಟ ಮಾಡುವ, ಫಲಾಹಾರ ಕೊಡುವ, ಇಲ್ಲದಿದ್ರೆ ಆರು ಗಂಟೆ ಮೇಲೆ ಫಲಾಹಾರ ನಾವು ಕೊಡ್ತೇವೆ ಅವರಿಗೆ. ತಾಕತ್ತಿದ್ರೆ ಆರು ಗಂಟೆ ಮೇಲೆ ಬರ್ಲಿ, ಫಲಾಹಾರ ಬೇಕಾದಷ್ಟು ಫಲಾಹಾರ ಅವರಿಗೆ ಕೊಡುವ. ಸಂಘಟನೆ ಹೆಸರು ಮತ್ತೆ ಮಹೇಶನ ಹೆಸರು ಹೇಳುವ ಅವರಿಗೆ ನೈತಿಕತೆ ಅವರಿಗೆ ಇಲ್ಲ. ಅವರಿಗೆ ಅಷ್ಟು ತಾಕತ್ತಿದ್ರೆ ಬರ್ಲಿ ನೋಡುವ ಅವರಿಗೆ. ಅವರು ಅಹಿಂಸೆ ಅಹಿಂಸೆ, ಅವರು ತಾಕತ್ತಿದ್ರೆ ಇಲ್ಲಿ ಮಾಡ್ಲಿ, ಹೋಗ್ಲಿ ಅಲ್ಲಿಗೆ ವೀರೇಂದ್ರ ಹೆಗ್ಡೆ ಹತ್ರ ಹೋಗಿ ಕೇಳಲಿ, ಕಾಲರ್ ಬಟ್ಟೆ ಹಿಡ್ದು ಯಾಕೆ ಅಲ್ಲಿ ಮರ್ಡರ್ ಆಯ್ತು, ಇಷ್ಟು ತನಿಖೆ ಆಗ್ತಾ ಉಂಟು, ಯಾಕೆ ನೀವು ಸ್ಪಂದನೆ ಮಾಡ್ತಿಲ್ಲ ಅಂತ ಕೇಳಿ ಒಮ್ಮೆ. ಇವರಿಗೆ ತಾಕತ್ತಿದೆಯಾ ಅವರಿಗೆ? ಇವರು ಪ್ರತಿಭಟನೆ ಅಂತ, ಇವರು ಯಾವುದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಿದ್ದಾರೆ ಇವರು?
ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಸಂಚ ಸಂಚಾಲಕರಾಗಿ ಈಗ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಮೇಲೆ ಅಪವಾದಗಳು ಬರ್ತಾ ಇದೆ, ನೀವೇನ್ ಹೇಳ್ತೀರಿ ಸರ್?
ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆದ ಮಿತ್ತು ಒವ್ವೇ ಅಪವಾದ ಮನ್ಪರ ಇಜ್ಜಿ. ದಾಯೆ ಪಂಡ ಒವ್ವೇ ಲೈಸೆನ್ಸ್ ಬೋರ್ಡ್ ಇಜ್ಜಿ ಧರ್ಮದ ಕೆಲಸ ಮನ್ಪೊಡು ಅಂಡ. ಇತ್ತೆ ಎಸ್ ಒಂದು ಅಕ್ಲ್ನ ದುಡ್ಡು ಮನ್ಪುನ ಸಂಸ್ಥೆ ಒಂಜಿ ಉಂಡು S K D R D P. ಐಕ್ವಾ licence ಉಂಡು, ಆರ್ ಬಿ I licence ಉಂಡು, ಐಕ್ ದಾಲ ಇಜ್ಜಾತ. ಐತ ಅಕ್ಲ ಲೈಸೆನ್ಸ್ ಮನ್ಪೊಡು ಅವೆನ್ ಕೇನಡ್ ಫಸ್ಟ್ ಮೊಕುಲು. ಎಂಕ್ಲ ರಾಷ್ಟ್ರೀಯ ಹಿಂದೂ ಜಾಗರಣ ಬಗ್ಗೆ ಪಾತ್ರನ ಅಗತ್ಯನೇ ಇಜ್ಜಿ ಮೊಕ್ಲೆಗ್. ಮೊಕ್ಲು ಆ ನಾಯಿಲು ಪಾತ್ರನ ಮೊಕ್ಲು ಬ್ಯಾವರ್ಸಿಲು ಮೊಕುಲು. ಆಯುರಿ ಪನ್ಪೆ ಪುಷ್ಪರಾಜ್ ಜೈನ್ ಪಂಡುದು ಇಲ್ಲುದಲೇ ಪೊಗ್ಗುದು. ಮೂಜಿಗಾಸ ರಂಡೆ ಮಗೆ ಬರಡೆ ಈ ಇಲ್ಲಡೆ ಬತ್ತದು ಪೊಗ್ಗು ಒಂದು ತಿಮರೋಡಿ ಬತ್ತದು ಅಣ್ಣನ ಒಯ್ತದ ತೂವಡೆ. ಆ ತಾಕತ್ತಿನ ಅಮ್ಮ ಪುಟ್ಟುದು ನಾಂಡ ಆ ಬ್ಯಾವರ್ಸೈ ಬರೋಡೆ, ಆ ತಿಮರೋಡಿ ಬರೋಡೆ. ಆ ಏತ್ತು ಸಾವಿರ ಜನ ತರ್ಪ ಇಲ್ಲದ ಬರಡೆ. ಆ ಯಾನ ಏರು ಮಾತ ಉಳ್ಳರಿಗೆ ಆತ ಗೋಡಾಯನಕ್ಲು ಮಾತ ಆನ ಏತ್ ಆನ ಕುಟುಂಬದಕ್ಲು ಆತ ಆನ ಸಂಸಾರ ಮಾತ ಇರಲ ಬರಡೆ ಇಡೀ ಎತ್ತ ಬರಡೆ. ಆ ಪಿರಬೊಪ್ಪನೆ ತೂಪ ಎಂಕುಲು ಬರಡೆ ಬ್ಯಾವರ್ಸಿ. ಬೊಕ್ಕೊಂಜೇರ ಎಂಬೆ ಅಧಿಕಾರಿ ಜಗದೀಶ್ ಅಧಿಕಾರಿ ಅನ್ಪೆ ಐನ ರೋಮಗ ಸಮ ಇಜ್ಜ ಆ ಏತ್ ರೋಮಗ ಸಮರ್ಲೆ ಕುಡಿಯೇ ಆ ಬ್ಯಾವರ್ಸಿ ಆ ಏತ್ ಸಮರ್ಲೆ ಆನಿ ಕೋಟಿ ಜನರ ಬಗ್ಗೆ ಪಾತಿರಿ ಆತೆ ಅಪ ಅಪಮಾನ ಅಂತದ ಅಪಗ ಸೈತಿದ್ದಾನೆ ಬ್ಯಾವರ್ಸಿಂದೆ. ಇಂಬ್ಯಾಗ ಅಪ ಗೊತ್ತಿಜ್ಜಾಂಡ ಇಂಬ್ಯಾಗ ಸ ಇಂಬ್ಯಾಗ ಮೇಣ ಸಮಾಜದ ಬಗ್ಗೆ ಪಾತ್ರನ ಬೇಣ ಆಪಣ ಇಂಬ್ಯಾಗ ಅನ್ನೆ ಪಾತ್ರತನ ಧರ್ಮಸ್ಥಳ ಜೈನರ್ನ ಬಂಡದು ವೀರೇಂದ್ರ ಹೆಗ್ಡೆ ಪಂತನೆಕ್ ಆರ್ ಪಂತನ ವಿಷಯ ಒಂದು ಅವೇ ಮಾತ ಜೈನರೇ ಪಂತನ ಹತ್ತೊಂದು ವಿಷಯ. ಇಂಬೆ ಬ್ಯಾವರ್ಸಿ ಇತ್ತ ಬೇಣ ಆಪಣ ಅಪಗೋಡೆ ಸೈತಿತ್ತನೆಂಬೆ. ಇಂಬೆ ಒಂಜಿ ಕೋಟಿ ಜನರ ಕೂಡಿ ಕೋಟಿ ಜನರಲ್ಲಿ ಪೂಜೆ ಮನ್ನ ಪೂಜಾರಿಗೆ ಪೂಜಾರಿನ ಧೂಳ್ದ ಕಾರ್ದಡಿತ ಧೂಳುಕು ಸಮೇತ ಬ್ಯಾವರ್ಸಿ ಕುಡಿ.
ಅಕಲ ಅಪವಾದ ಇಪ್ಪು ನಂಚಿತ್ನವೇ ಐತೆ. ಅಪವಾದವನ್ನು ಹಿಂದೂ ಧರ್ಮ ಜೈನ ಧರ್ಮ ಕಟದು ಕೊರ್ಪರ ಪನ್ಪಿನಂಚಿತ್ನ ಅಪವಾದ ನಿಖಲ ಮಿತಿ ಇಪ್ಪು.
ಎಂಕುಲು ಧರ್ಮಸ್ಥಳ ಪಂಡ ಧರ್ಮಸ್ಥಳ ವಿರುದ್ಧ ಹೋರಾಟ ಮಂತನತ್ತು ಧರ್ಮಸ್ಥಳ ಇಪ್ಪುನಂಚಿನ ಕರಾಳ ಚರಿತ್ರೆ ಅಲ್ಲಿ ಇಪ್ಪುನ ಧರ್ಮೋದ್ಯಮ ಬಗ್ಗೆ ಬೊಕ್ಕ ಸೌಜನ್ಯ ಬಗ್ಗೆ ಪಾತ್ರ ಹೋರಾಟದ ಬಗ್ಗೆ ಪಾತ್ರ ಎಂಕುಲು ಈತ್ನೆಟ್ಲ ದೇವಸ್ಥಾನದ ಬಗ್ಗೆ ಇನ್ನಿ ಮುಟ್ಟೆ ಎಂಕುಲು ಒಂಜೇ ಒಂಜಿ ತಕರಾರು ದೆತ್ತುನ ಕ್ಲತ್ ಎಂಕುಲು. ಇನಿ ಪದ್ರಾಡು ಒಂದು ಇನಿ ಇನಿ ಅನಗ ಸುಪ್ರೀಂ ಕೋರ್ಟ್ ಒಂಜಿ ತೀರ್ಪುಡೆ ವೀರೇಂದ್ರ ಹೆಗ್ಡೆನೆ ಕೊರ್ತು ಒಂಜಿ ಸ್ಟೇಟ್ಮೆಂಟ್ ಇಂಜಿನ ಪಂಡಂಡ ಅವು ಜೈನರ್ನ ದೇವಸ್ಥಾನ ಹಿಂದೂಲೆಗ್ ಔಲ ದೇವಸ್ಥಾನ ಎಂದು ಸೇರ್ದಿಜ್ಜಿ, ಅವು ಜೈನರ್ನ ಪಂಡದೆ ಪಂತನ ಹೇಳ್ತಾರ. ಇನಿ ಎಂಕುಲು ಪಾತ್ರ ಆಯಿನ ಸ್ಥಿತಿ ಬತ್ತಂದು ಇನಿ ಮೊಕುಲು ಮಣಿ ಮಾತ ಜೈನರ್ ಸೇರ್ದವನ್ ಕೇಪ ಅಕಲ್ದ ಪ್ರಶ್ನೆ ಕೇಳೋಡು ಅವು ಎಂಚ ಪಂಡರ್ ನಿಕ್ಲು ಪಂಡದು ಎಂಕುಲಕ್ಕೆ ನತ್ತು ಅಕಲ್ ಸರಿ ಮನ್ಪೊಡ ಏನು ಇನಿ ಮಾತ ಜನಗಳಿಗೆ ಪಂತನತ್ತು ಎಂಕುಲು ಪಂತ್ರ ಧರ್ಮಸ್ಥಳ ಒಂದು ವೀರೇಂದ್ರ ಹೆಗ್ಡೆನ ದೇವಸ್ಥಾನದ ವಿಷಯ ಪಂತ್ರ ಅಂಕ್ಲೆ ವಿಷಯ ಬೇತೆ ಓ ವಿಷಯ ಲತ್ತು ಫಸ್ಟ್ ಅವೇನ್ ಸರಿ ಮಂತಲ್ಲ ನಿಕ್ಲು ಫಸ್ಟ್ ಅಕಲ್ದ ಕೇಳಲಿ ನಿಕ್ಲು ಜೈನರ್ ಅಂಕ್ಲು ಬೋದು.
ಹೇಗೆ ಉಂತಾವಜ ನನ್ನ ದುಂಬು
ನನ್ನ ದುಂ ನನ್ನ ದುಂಬುಗಳ ಎಂಕ್ಲು ಹೋರಾಟ ಮಾಡ್ಕೊಂಡೆತ್ತು. ಮಾತಾ ಜೈನರ್ನ ವಿಷ- ಒಂದು ಒಂದು ಮಾತಾ ಜೈನರ ವಿರುದ್ಧವಾದ ಎಂಕ್ಲು ಮಾಡ್ಕೊಂಡು ಎಂಕ್ಲೆಗ್ ಧರ್ಮಸ್ಥಳ ಹಿಂದೂ ದೇವಸ್ಥಾನ ಆವಡು, ಧರ್ಮಸ್ಥಳ ಹಿಂದೂ ದೇವಸ್ಥಾನ ಆವಡು. ಅಲ್ಲಿ ಪುನಃ ಧರ್ಮೋದ್ಯಮಿಲ್ನ ಕರಾಳ ಚರಿತ್ರೆ ಪಿದಾಯಿ ಬತ್ತ ಅಲ್ಲಿ ಜೈಲು ಬೋಡು. ಆತ್ರ ಎಂಕ್ಲು ಬಿಡ್ಪುಜ ಬೊಕ ಸೌಜನ್ಯಕ್ಕೆ ನ್ಯಾಯ ತಿಕ್ಕೋಡು.
ನಿತ್ಯ ಪನೊಂದಿಪ್ಪುನಂಚಿತ್ ನಾವು ಜೈನ ಧರ್ಮದಕುಲು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಮಿತ್ತು ನನಾತ್ ಪ್ರತಿಭಟನೆಯನ್ನು ಮನ್ಪುವ ಇಡೆಗೆ ಉಂತಾವಜ ಪನ್ಪಿನಂಚಿತ್ತ ರೀತಿಯ ಪಾತ್ರ.
ಅಗ್ಲಿ ಏತ್ಲ ಹೋರಾಟ ಅನ್ಪಾರು, ಎಂಚಿನಲ ಮನ್ಪಾಡು. ಓಡಿ ಇದೆ ಬರ್ಪೆ ಅಂತ ಅಗ್ಲಿ ಇದಗ್ಲ ಬರಾಡು ತೂಕ ತಾಕತ್ತಿನ ಬರಾಡ್. ಅಗ್ಲಿ ಏತ್ ಮನ್ಪೇರು ತೂಕ. ಎಂಕ್ಲು ಮಾತ ಜೈನರ್ಗಳ ಪಣೊಂದಿಜ್ಜ. ಎಡ್ಡೆ ನಕ್ಲು ಉಲ್ಲೇರು, ಎಂಕ್ಲು ಎಟ್ಲ ಜೈನರು ಉಲ್ಲೇರು. ಎಂಕ್ಲು ಜೈನರ ನಕ್ಲ ವಿರುದ್ಧ ಅತ್ತು. ಎಂಕ್ಲು ಇಬ್ಬ ಒಂಜಿ ಆ ಧರ್ಮ ಇತ್ತದು ಮೂಲ ಅಧರ್ಮ ಅಂತಂದುಲ್ಲೇರತ, ಅಕ್ಲ ವಿರುದ್ಧ ಎಂಕ್ಲು ಒಂದು ಹೋರಾಟ ಮಾಡ್ಕೊಂಡು ನಾವು.